ಎ ಸುನೀಲ್ ಕುಮಾರ್ ಅವರು ಆರ್ ಎಸ್ ಬಾಲ್ ಚೆನ್ನಾಗಿ ವಿಸ್ತೃತವಾಗಿ ಮಾತನಾಡಿದ್ದಾರೆ ಹಿಂದೂಗಳ ಭಾವನೆಗಳನ್ನು ಅದರ ಜೊತೆಗೆ ಆಡುವಂಥದ್ದು ಹಿಂದೂಗಳ ದೇವರುಗಳನ್ನು ಅಪಮಾನ ಮಾಡುವಂಥದ್ದು ಇವತ್ತಿಂದಲ್ಲ ಈ ದೇಶಕ್ಕೆ ಬಂದಂಥ ಮೊಘಲರಿಂದಲೇ ಈ ಒಂದು ವ್ಯವಸ್ಥಿತವಾಗಿ ಹಿಂದೂ ಸನಾತನ ಧರ್ಮವನ್ನು ನಾಶ ಮಾಡುವಂಥ ಒಂದು ವ್ಯವಸ್ಥಿತವಾದಂಥ ಸಂಚು ಏನಮ್ಮ ಸುರೇಶ್ ಕುಮಾರ್ ಅವ್ರು ಹೇಳಿದ್ರಲ್ಲ ಹಿಂದೆ ಅವರಿದ್ದರು ಮೊಘಲ್ರು ಇದ್ದರು ಈಗ ಆಧುನಿಕ ಮೊಘಲರು ಆಧುನಿಕ ಅಲ್ಲಾವುದ್ದೀನ್ ಖಿಲ್ಜಿಗಳು ಇವರು ಒಂದು ಸಂತತಿ ಏನಿದೆ ಅದೇ ಸಂತತಿ ಇಡೀ ದೇಶದಲ್ಲಿರುವಂಥ ಹಿಂದೂ ಧರ್ಮದ ಧಾರ್ಮಿಕ ಪವಿತ್ರವಾದಂಥ ಧಾರ್ಮಿಕ ಸಂಸ್ಥೆಗಳ ಮೇಲೆ ಒಂದು ರೀತಿ ವ್ಯವಸ್ಥಿತವಾಗಿ ವಿದೇಶಿ ಹಣದ ಮೂಲಕ ಇಂತಹ ಸೋಕಾಲ್ಡ್ ಬುದ್ಧಿಜೀವಿಗಳು ಎಡಚರರು ಅವರಿಗೆ ಪ್ರೋತ್ಸಾಹ ಕೊಡುವಂಥ ಒಂದು ಜಾತ್ಯತೀತ ಅನ್ನುವಂಥ ಒಂದು ಡೋಂಗಿ ಮುಖವಾಡನ್ನು ಹಾಕ್ಕೊಂಡಂಥ ಜನ ಕೂಡಿ ಇವತ್ತು ಧರ್ಮಸ್ಥಳವನ್ನು ಅಪವಿತ್ರ ಮಾಡುವಂಥ ಒಂದು ಕೆಲಸಕ್ಕೆ ಹೋಗ್ತಾ ಬಹುಶಃ ನಾವು ನೋಡಿದ್ದೀವಿ ಯಾರು ದೇಶದ್ರೋಹಿ ಕೆಲಸ ಮಾಡಿದರೆ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಮಾಡೋದು ಅಂದ್ರೆ ಮುಸುಕಾರಿಗಳನ್ನು ಹಾಕೊಂಡು ಕೋರ್ಟಿ ಬರ್ತಿದ್ರು ಆದರೆ ಈ ಮನುಷ್ಯನಿಗೆ ಅವನು ಕೊಡುವಂಥ ಗೌರವ ಅವನ ಹತ್ತು ಗಂಟೆಗೆ ಬಂದ ಮೇಲೆ ಅವನ ಅಧಿಕಾರಿಗಳು ಕರ್ಕೊಂಡು ಹೋಗೋವಂಥದ್ದು ಅವನ ಹಾವಭಾವ ನೋಡಿದಾಗ ವ್ಯವಸ್ಥಿತವಾಗಿ ಧರ್ಮಸ್ಥಳದ ಮೇಲೆ ಯಾವ ರೀತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮೇಲೆ ಆಯಿತು ತಿರುಪತಿ ದೇವಸ್ಥಾನದಲ್ಲಿ ಲಾಡುವುದಲ್ಲಿ ದನದ ಕೊಬ್ಬನ್ನು ಸೇರಿಸುವಂಥ ವ್ಯವಸ್ಥಿತವಾದಂಥ ಸಂಚು ನಡೀತು ಸಣಿ ಸಿಗ್ನಾಪುರದಲ್ಲಿ ಅದರ ಪಾವಿತ್ರ್ಯತೆ ಬಗ್ಗೆ ಸಂದೇಹ ವ್ಯಕ್ತಪಡಿಸೋದಾಯಿತು ಇದನ್ನೆಲ್ಲ ನೋಡಿದಾಗ ನಮಗೆ ಅನ್ನಿಸ್ತಾ ಇದೆ ಇವತ್ತು ಧರ್ಮಸ್ಥಳವನ್ನು ಸಹ ಯಾಕಂದ್ರೆ ಧರ್ಮಸ್ಥಳ ಅಂದ್ಕೊಳ್ಳೇನೆ ಮೊದಲ ಪ್ರ ಅನ್ನವನ್ನು ನೀಡುವಂಥ ಪ್ರಸಾದ ಕೊಡುವಂಥ ದಾಸೋಹ ಪ್ರಾರಂಭ ಮಾಡಿದಂಥ ಒಂದು ಧಾರ್ಮಿಕ ಸಂಸ್ಥೆ ಅದು ಯಾವುದೇ ಜಾತಿಯವರದ್ದು ಧರ್ಮಾಧಿಕಾರಿ ಇರ್ಬೋದು ಅದು ಇಷ್ಟು ವರ್ಷ ಅದರ ಪಾವಿತ್ರ್ಯತೆಯನ್ನು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಸರಿನಿಂದ ಅನೇಕ ಸಮಾಜದ ಧಾರ್ಮಿಕ ಸಾಂಸ್ಕೃತಿಕ ನಮ್ಮ ಗತವೈಭವವನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಒಂದು ಪವಿತ್ರ ಕೆಲಸ ಇವತ್ತು ಧರ್ಮೇಂದ್ರ ಏನೋ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರು ಮಾಡಿದ್ದಾರೆ ಅಧ್ಯಕ್ಷರು ನಮ್ಮ ಮೂರು ಸಾವಿರ ಮಠದ ಸ್ವಾಮಿಗಳು ಮಾನ್ಯ ಒಂದು ಮಾತು ಹೇಳಿದರು ಈ ರಾಜ್ಯದಲ್ಲಿ ಅನೇಕ ವೀರಸಭೆ ಮಠಗಳಿವೆ ಆದರೆ ಇವತ್ತು ಭಜನಾ ಮಂಡಳ ಸುಮಾರು ಮೂರರಿಂದ ನಾಲ್ಕು ಸಾವಿರ ಭಜನಾ ಮಂಡಳಗಳನ್ನು ಪ್ರೋತ್ಸಾಹ ನೀಡಿ ಇಡೀ ನಮ್ಮ ಸನಾತನ ಧರ್ಮದ ವೈಭವವನ್ನು ಹಿಡಿಯುವಂಥ ಕೆಲಸ ಇವತ್ತು ಧರ್ಮಾಧಿಕಾರಿಗಳು ಮಾಡಿದ್ದಾರೆ ನಿಮಗೆ ಏನೋ ಒಂದು ಘಟನೆ ಸೌಜನ್ಯ ಒಂದು ಹೆಸರು ಮಾತ್ರ ತಗೊಂಡು ಒಬ್ಬ ಯಾವನೋ ಒಬ್ಬ ಹೇಳ್ತಾನೆ ಒಬ್ಬ ಅಂಥದ್ದಕ್ಕೊಂದು ಎಸ್ ಐ ಟಿ ನೇಮಕ ಮಾಡಿದ್ದೆ ಮೊದಲೇ ದೊಡ್ಡ ತಪ್ಪು ಮೊದಲು ಅವನ ತನಿಖೆ ಮಾಡಬೇಕಾಗಿತ್ತು ಎಷ್ಟು ಯೋಗ್ಯತಾನೆ ಅವನ ಇತಿಹಾಸ ಏನಿದೆ ಅವನ ಚರಿತ್ರೆ ಏನು ಅವನು ಎಲ್ಲಿಂದ ಬಂದ ಅಶೋಕರು ಹೇಳಿದ್ರಲ್ಲ ಅವರೊಂದು ಮತ್ತೊಂದು ಧರ್ಮಕ್ಕೆ ಧರ್ಮಾಂತರ ಆಗಿದ್ದಾನೆ ಅಂತೇಳಿ ಇದನ್ನೇ ಎಲ್ಲ ಅವನ ಇತಿಹಾಸವನ್ನು ತಿಳ್ಕೊಂಡ ಮೇಲೆ ಯಾಕಂದ್ರೆ ಪೊಲೀಸ್ ಇಲಾಖೆ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆ ಅಧ್ಯಕ್ಷರೇ ಮೈಸೂರಿನಲ್ಲಿ ಡ್ರಗ್ ಏನು ಕಾರ್ಖಾನೆ ಇದ್ದಿದ್ದು ಗೊತ್ತಿಲ್ಲ ಮಹಾರಾಷ್ಟ್ರದವರು ಗುಜರಾತ್ದವರು ಕರ್ನಾಟಕ ಬಂದು ಅವನ್ನೆಲ್ಲ ಅಪರಾಧಿಗಳನ್ನ ಹಿಡ್ಕೊಂಡು ಹೋಗ್ತಾರೆ ನಮ್ಮ ಗೃಹ ಮಂತ್ರಿಗಳದ ಒಂದು ಒಂದು ಎರಡೇ ಮೂರು ಉತ್ತರ ನನ್ನ ಗಮನಕ್ಕೆ ಬಂದಿಲ್ಲ ಪರಿಶೀಲಿಸಿ ಹೇಳುತ್ತೇನೆ ಈಗ ನಾನು ಚರ್ಚೆ ಮಾಡುತ್ತೇನೆ ಇದನ್ನು ಬಿಟ್ಟರೆ ನಮ್ಮ ಗೃಹ ಮಂತ್ರಿಗಳ ಉತ್ತರ ಯಾವುದೂ ನೇರವಾಗಿ ಗೃಹ ಮಂತ್ರಿಗಳು ಈ ವಿಷಯದಲ್ಲಿ ಒಂದು ಗಟ್ಟಿ ನಿರ್ಣಯ ತೆಗೆದುಕೊಳ್ಬೇಕಾಗಿತ್ತು ಅವನ ಇತಿಹಾಸ ನೋಡದೆ ಅವು ಯಾವನೋ ಒಬ್ಬ ಈ ನಮ್ಮ ರಾಜ್ಯದಲ್ಲಿ ಅಲ್ಲ ದೇಶದಲ್ಲೇ ಈ ಯೂಟ್ಯೂಬರ್ಗಳದ್ದು ಒಂದು ಹಾವಳಿ ಜಾಸ್ತಿ ಆಗಿದೆ ಅಧ್ಯಕ್ಷರೇ ಇಷ್ಟು ಕೆಟ್ಟ ಪರಿಸ್ಥಿತಿಯಾಗಿದೆ ಈ ಯೂಟ್ಯೂಬರ್ಗಳದು ಅವರು ವೈಯಕ್ತಿಕ ಚಾರಿತ್ರೆ ಹರಣ ಮಾಡುವಂಥ ಎಲ್ಲ ರಾಜಕಾರಣಿಗಳು ಎಲ್ಲರದು ಈ ರಾಜ್ಯದಲ್ಲಿ ಇಂಥ ಯೂಟ್ಯೂಬರ್ಗಳು ಕೂಡಿಕೊಂಡು ಒಂದು ಪವಿತ್ರವಾದಂತಹ ದ ನಮ್ಮ ಧರ್ಮ ಅವೇನು ಸಂಬಂಧ ಇಲ್ಲ ನಮ್ಮ ಧರ್ಮಕ್ಕೆ ಅವ ಯಾವುದೋ ಬೇರೆ ಧರ್ಮದವ ಅವನ ಹೈಲೈಟ್ ಮಾಡೋದು ಅವ ಏನೋ ಕಥೆಗಳನ್ನು ಕಟ್ಟಿ ಈ ರೀತಿ ಆ ಪಂಗಾದರೆ ನಾಳೆ ಹೇಳ್ತಾನೆ ಅವನು ಮುಸುಕದಾರಿ ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ ಕೆಳಗೆ ಉಗಿದಿದ್ದಾರ ಅಂದ್ರೆ ಅದನ್ನು ಹಾಡ್ತೀರಾ ಈ ಬಾಹುಬಲಿ ಗುಡ್ಡಕ್ಕೆ ಹತ್ತದ್ರಿ ಅಂದರೆ ಇನ್ನೂ ಎಷ್ಟು ದಿವಸ ಈ ಎಸ್ ಐ ಟಿ ಅವ್ರಿಗೆ ಕೆಲಸ ಮಾಡೋರು ನಾನು ಕೇಳಿದ್ರೆ ಎಸ್ ಐ ಟಿಯನ್ನು ಇವತ್ತೇ ಕ್ಲೋಸ್ ಮಾಡಬೇಕು ಮಾಡಿ ಮಧ್ಯಂತರ ರಿಪೋರ್ಟ್ ಬೇಕಾಗಿಲ್ಲ ನಮಗೆ ಈಗ ಹದಿಮೂರು ಕಡೆ ನೀವು ಹಡ್ಡಿ ನೋಡಿರಿ ಏನು ಸಿಕ್ಕಿಲ್ಲ ಇಪ್ಪತ್ತಡ್ಡಿ ತಳಗ್ಗೆ ಯಾರು ಹಾಡ್ತಾರೇನು ರೀ ನಾವು ಈರು ಸೇವೆ ಅದೀವಿ ನಾವೆಲ್ಲ ನಮ್ಮನ್ನು ಉಳ್ತಾರೆ ಎಟ್ಟು ಆರು ಮೂರು ಆರು ಬೂಟು ಇಲ್ಲರಿಗೆ ನಾವೆಲ್ಲ ಲಿಂಗಾಯತರೊಳಗೆ ಆ ಇಪ್ಪತ್ತು ಬೂಟು ಅವ್ರು ಎಸ್ ಐ ಟಿ ಅವರು ಅಂದ್ರೆ ಎಸ್ ಐ ಟಿ ಒಳಗೆ ಯಾರು ಲಿಂಗಾಯತ್ರು ಪಂಗಾಯ್ತು ಇದ್ದಂಗಿಲ್ಲ ಯಾವ ಬೇರೆ ಜರ್ಮಾನ್ದವ್ರು ಅದಾರು ಆಟ ಹೋಗಿ ಟೆಕ್ನಾಲಜಿ ಈಗ ಅದೇ ಸಲಹೆ ಅಂತಿಮ ರಿಪೋರ್ಟ್ ಮಾನ್ಯ ಮುಖ್ಯಮಂತ್ರಿ ಡಿಕ್ಲೇರ್ ಮಾಡಿ ಸೋಮವಾರ ಅಥವಾ ಮಂಗಳವಾರ ಸದನಕ್ಕೆ ಕೇಳಬೇಕು ಈ ಎಸ್ ಐ ಟಿ ಕ್ಲೋಸ್ ಮಾಡಿದೀವಿ ಆ ಒಬ್ಬ ಲೋಫರ್ ನನ್ನ ಮಗದಾನೆ ಅವನ ಮಂಪರ ಪರೀಕ್ಷೆ ಮಾಡ್ತೀವಿ ಅವನ ಹಿಂದೇನದು ಜಾಲ ಇದೆ ಇದು ಇಡೀ ವಿಶ್ವದ ಅನೇಕ ದೇಶಗಳಿಂದ ಕಾಣ ಬಂದಿದೆ ಯೂಟ್ಯೂಬರ್ಗಳ ಅವ್ರ ಅಕೌಂಟ್ ಚೆಕ್ ಮಾಡಬೇಕು ಅದ್ರ ಜೊತೆಗೆ ಅವರು ಯಾರ್ಯಾರು ಅಲ್ಲಿ ಒಬ್ಬಂದವನ ಅಲ್ಲಿ ಶಾಸಕರ ಭವನಕ್ಕೆ ಬಾಂಬ್ ಹಾಕಿದವ ಅಂಥವನ್ನ ಮಾತು ಕೇಳಿ ನೀವು ಇದನ್ನು ಮಾಡ್ತೀನಂದ್ರೆ ಅವ ಪಿ ಎಸ್ ಐ ಇದ್ದ ಅವ ಇಲ್ಲಿ ಬಾಂಬ್ ನಮ್ಮ ಶಾಸಕರ ಭವನದಾಗ ಒಂದು ಇದ್ರ ಬಾಂಬ್ ಹಾಕಿದ್ದವನು ಹೇ ಯಾರು ಈಗ ನಂಬಬೇಕ ಅಂಥವ್ರು ನಂಬಬೇಕು ವಿಶ್ವಾಸಾರ್ಹತೆ ಇರಬೇಕು ಅವ್ರನ್ನ ಓಕೆ ನಿಮ್ಗೆ ಯಾವ ಮಾಹಿತಿ ಕೊಡೋರ ಬಗ್ಗೆ ವಿಶ್ವಾಸಾರ್ಹತೆ ಇಲ್ಲಾರ್ದವ್ರು ನಂಬಿ ಎಸ್ ಐ ಟಿ ನೇಮಕ ಮಾಡಿ ನಿಮ್ಮ ನೀತಿ ಏನಿದೆ ಸರ್ಕಾರದ್ದು ಹಿಂದೂ ಸಮಾಜವನ್ನು ಆದಷ್ಟು ಬೇಗನೆ ನಾಶ ಮಾಡಬೇಕು ಅನ್ನೋಂಥ ವ್ಯವಸ್ಥೆ ಏನಿದೆ ಇದರಿಂದ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅವ್ರದೆಲ್ಲ ತನಿಖೆ ಮಾಡಿ ಈ ಒಂದು ಇನ್ನು ಮೇಲೆ ಅಲ್ಲಿ ಅಗಿಯೋದಾಗಲಿ ಮುಂದಿನ ತನಿಖೆ ಧರ್ಮಸ್ಥಳದ ಮಾಡೋದಾಗಲಿ ಮಾಡಿದ್ರೆ ಕರ್ನಾಟಕದಲ್ಲಿ ದೊಡ್ಡ ಕ್ರಾಂತಿ ಆಗ್ತದೆ ಜನ ಹಿಂದೂಗಳು ಸುಂಕುತ್ತಾರಂದರೆ ಸುಮ್ಕುತ್ತೆಲ್ಲ ನೋಡ್ತಾ ಇದ್ದಾರೆ ಕಾದು ನೋಡ್ತಾರೆ ನಾಳೆ ಧರ್ಮಸ್ಥಳ ಕಡೆ ಲಕ್ಷಾಂತರ ಜನ ಪ್ರಾರಂಭ ಮಾಡದಂದ್ರೆ ಯಾವ ರೀತಿ ಅಯೋಧ್ಯೆ ಘಟನೆ ಆಯಿತು ಆ ಅಯೋಧ್ಯೆ ಘಟನೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಆಗುವಂಥ ಎಲ್ಲ ಹಿಂದೂಗಳ ಭಾವನೆಯಲ್ಲಿ ಬರ್ತಾ ಇದೆ ಆ ಎಚ್ಚರಿಕೆಯನ್ನು ಇಟ್ಕೊಂಡು ಧರ್ಮಸ್ಥಳಕ್ಕೆ ನೀವು ಕೈ ಹಾಕಿರಂದ್ರೆ ನಿಮ್ಮ ಸರ್ಕಾರದ ಕೊನೆಯ ದಿನಗಳು ಪ್ರಾರಂಭ ಆಗಿವು ಅನ್ನೋಂಥ ಎಚ್ಚರಿಕೆ ಕೊಟ್ಟು ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿನಂತಿ ಮಾಡ್ಕೋತೀನಿ ಇಂಥ ಭಾವನೆಗಳ ಜೊತೆಗೆ ಚಲ್ಲಾಟ ಆಡ್ಲಿಕ್ಕೆ ಹೋಗಬೇಡಿ ನಿಮ್ದು ಏನೋ ಯಾರು ಯಾವುದೋ ಸಮುದಾಯ ಮ್ಯಾಗ ಪ್ರೀತಿ ಐತಲ್ಲ ಏನು ಬೇಕಾದ ಮಾಡಿ ಇನ್ನೂ ಮೂರು ವರ್ಷ ಏನು ಮಾಡ್ತೀನಿ ಮಾಡ್ಕೋರಿ ನಾವು ಬಂದೇ ಬರ್ತೀವಿ ನೀವು ಅವ್ರು ಮಾಡಿದಂಥ ಎಲ್ಲ ತಪ್ಪನ್ನು ನಾವು ಸರಿ ಮಾಡಿ ಕರ್ನಾಟಕವನ್ನು

ನೀವಂದ್ರೆ ಯಾವ ಬಿಜೆಪಿನ ಅಥವಾ ನಿಮ್ಮದೇ ಪಕ್ಷನ ಅಂತ ಕೆಲವು ಭಾವನೆಗಳ ಇದ್ದವ್ರು ಬರ್ತಾರ ಅಲ್ಲ ನಾವು ಇಂದು ಎಲ್ಲಾ ಭಾವನೆಗಳಿಂತ ಜಾಸ್ತಿ ಭಾವನೆ ನಾವು ಹಿಂದೂ ಎಲ್ಲಾನು ಸಭಾಧ್ಯಕ್ಷರೇ ಆಲ್ ಆರ್ವಸ್ ಅಲ್ಲ ಒಂದೇ